ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನೇ ತೋರಿಸ್ತಾ ಇದ್ದೀನಿ. ಇವ್ರು ಆಲ್ರೆಡಿ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು. ಇದು ಕರೆಕ್ಟ್ ಆಯಿತು. ಒಂದು ಸ್ವಲ್ಪ ಏನು ಎಲ್ಲಿ ಏನು ಅಂದರೆ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಟೈಟ್ ಆಗ್ತಾ ಇದೆ. ಹಂಗಾಗಿ ನಾನು ಇದೊಂದು ಸ್ವಲ್ಪ changes ಮಾಡ್ಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಕರೆಕ್ಟಾಗಾಯಿತು. ಇದೇ ಅಳತೆಗೆ ಸ್ಟಿಚ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಮೈ ಅಳತೆ ಏನು ತೆಗೆದುಕೊಂಡಿದ್ದೆ ಅದನ್ನೇ ಈಗ ಒಂದು ಸ್ವಲ್ಪ changes ಮಾಡಿದ್ದೀನಿ. ಅದರೊಳಗೆ ಏನಪ್ಪ changes ಮಾಡಿದ್ದೀನಿ ಅಂದರೆ, ಕಂಕಳು ಬಂದು ಹದಿನೈದುವರೆ ಇತ್ತು, ಹದಿನಾರನ್ನು ಇಟ್ಕೊಂಡಿದ್ದೀನಿ. ಮತ್ತು ಚೆಸ್ಟ್ ಬಂದು ಫಾರ್ಟಿ ಇತ್ತು, ತರ್ಟಿ ಸಿಕ್ಸ್ ಅವ್ರದ್ದು ಹೇಳ್ಬೇಕಂದ್ರೆ ತರ್ಟಿ ಏಯ್ಟು, ಮಿಡಲ್ ಚೆಸ್ಟ್ ಬಂದು ತರ್ಟಿ ಏಯ್ಟು, ನಾರ್ಮಲಾಗಿ ಮೇಲ್ಗಡೆ ತರ್ಟಿ ಸಿಕ್ಸು. ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೋಳಿನ ಉದ್ದ ಬಂದು ಎಂಟೂವರೆ. ಇಲ್ಲಿ ನಾನು ತುಂಡ ತೋಳು ಎಂಟೂವರೆ ಆಗಿರೋದ್ರಿಂದ ಹಿಂಗೆ ಫೋಲ್ಡ್ ಮಾಡ್ಕೊತೀನಿ. ಮತ್ತು ಇವ್ರದ್ದು ಎದೆ ಸುತ್ತಳತೆ ಚಿಕ್ಕದಿರೋದ್ರಿಂದ ಹಿಂಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಫಿನಿಶಿಂಗ್ ಈ ಥರ ಮಾಡೋದ್ರಿಂದ, ತೋಳಿನ ತೋಳು ಕಟಿಂಗ್ ಮಾಡ್ಕೊಳೋದ್ರಿಂದ ಸ್ವಲ್ಪ ಯಾವುದೇ ರಿಂಕಲ್ಸ್ ಆ ಥರ ಏನು ಬರಲ್ಲ. ಹಾಗಾಗಿ ನಾನು ಈ ಥರನೇ ಕಟ್ ಮಾಡ್ಕೊತೀನಿ. ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಬಂದು ಅವ್ರದ್ದು ನೋಡ್ತಾ ಇರ್ಬೋದು. ತೋಳಿನ ಉದ್ದ ಬಂದು ಎಂಟೂವರೆ ಹೇಳಿದ್ದಾರೆ. ಎಂಟೂವರೆಗೆ ಒಂದು ಇಂಚು ಸೇರಿಸ್ಕೊತಾ ಇದ್ದೀನಿ, ಒಂಬತ್ತುವರೆ. ಇಷ್ಟಕ್ಕೆಲ್ಲ ನಾವು ಮೂರು ಇಂಚು ಡೌನಿಂಗನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಡೌನಿಂಗ್ ತಗೊಳೋದು ಕೂಡ ತುಂಬಾ ಇಂಪಾರ್ಟೆಂಟು. ಬೇರೆ ಬೇರೆ ಅಳತೆಗೆ ಬೇರೆ ಬೇರೆ ಡೌನಿಂಗ್ ಇದೆ. ಅವ್ರದ್ದು ಆರ್ಮೋಲ್ ಬಂದು ಹದಿನಾರು, ಹದಿನಾರಲ್ಲಿ ಅರ್ಧ ಬಂದು ಎಂಟು ಇಂಚು. ಎಂಟು ಇಂಚ್ಗೆ ನಾನಿಲ್ಲಿ ಮಾರ್ಕ್ ಹಾಕ್ಬಿಟ್ಟು ಇದಕ್ಕೆ ನಾವು ಯಾವುದೇ ಒಂದು ಇದನ್ನು ಕೂಡ ಅಷ್ಟಿಲ್ಲ, ಏನೋ ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ತೋಳಿನ ಮುಂಭಾಗ ಹನ್ನೊಂದುವರೆ, ಹನ್ನೊಂದುವರೆ ಏನಿದೆ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಸಿಗುತ್ತೆ. ಅಂದರೆ ಐದು ಮುಕ್ಕಾಲು. ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ನಾವು ಯಾವುದೇ ಅಟ್ಯಾಚ್ ಮಾಡಬೇಕು ತೋಳಿಗೆ ಬಟ್ಟೆಯನ್ನಷ್ಟು ಇಲ್ಲ, ಇದೇ ಸಾಕಾಗುತ್ತೆ. ಈಗ ಬಾಡಿ ಪಾರ್ಟು, ಬಾಡಿ ಪಾರ್ಟ್ಗೆ ನಾನಿಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ಎದೆ ಸುತ್ತಳತೆ ಬಂದಿದ್ದು ತೊ ಮೂವತ್ತೆಂಟಾಗಿರೋದ್ರಿಂದ ಒಂಬತ್ತುವರೆ ಬರುತ್ತೆ. ಎದೆ ಸುತ್ತಳತೆ ಒಂಬತ್ತುವರೆ, ಒಂಬತ್ತುವರೆ ನಾನೊಂದು ಹಾಫ್ ಇಂಚ್ ಕಡಿಮೆ ಮಾಡಿಬಿಟ್ಟು ಕಾಲು ಇಂಚ್ ಕಡಿಮೆ ಮಾಡ್ತಾಯಿದ್ದೀನಿ ಅಷ್ಟೇನೆ, ಜಾಸ್ತಿ ಏನು ಬೇಡ. ಒಂಬತ್ತುವರೆ ಇಟ್ಕೊತಿಲ್ಲ, ಒಂಬತ್ತು ಕಾಲು ಇಟ್ಕೊತೀನಿ. ಇಲ್ಲಿ ನಾನು ಎದೆ ಸುತ್ತಳತೆ ತೊಗೊಂಡೆ. ಬ್ಲೌಸಿನ ಉದ್ದ ಬಂದು ಹದಿನಾಲ್ಕೂವರೆ.
ಹದಿನಾಲ್ಕು ಕಾಲು, ಹದಿನಾಲ್ಕು ಕಾಲು, ಹದಿನೈದು ಕಾಲ್ಗೆ ನಾನಿಲ್ಲಿ ಕರೆಕ್ಟಾಗಿ ಹಾಕ್ಕೊತಿದ್ದೀನಿ. ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಕರೆಕ್ಟಾಗಿ. ತುಂಬ ಉದ್ದ ಎಲ್ಲ ಬೇಡ ಅಂತ ಹೇಳಿದ್ದಾರೆ, ಬ್ಲೌಸ್ ಉದ್ದ ಆಯಿತು. ಬ್ಯಾಕಲ್ಲಿ ಇವ್ರಿಗೆ ಡೋರಿ ಆ ಥರದ್ದು ಏನೂ ಬೇಡ, ಹಂಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಒಂದೂವರೆಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಟೂ ಇಂಚಸ್ಗೂ ತೊಗೊತಾ ಇಲ್ಲ, ಒಂದೂವರೆ ಒಂದು ಮುಕ್ಕಾಲ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಮೂರುವರೆ ಶೋಲ್ಡರ್ನ ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ ಐದು ಕಾಲು ಅಷ್ಟೇ ಇರೋದು. ಇಲ್ಲಿ ನಾವು ಐದು ಕಾಲೇ ಇಟ್ಕೊಂಡ್ರೆ ಆರ್ಮೋಲ್ ಏನಿರುತ್ತೆ ಅದು, ಇದು ಬಂದು ನಾನು ಐದು ಮುಕ್ಕಾಲ್ವರೆಗೂ ಆರ್ಮೋಲನ್ನು ತೆಗೆದುಕೊತೀನಿ. Thirty eight, thirty seven, thirty eight ಇದಕ್ಕೆ. ಇಲ್ಲಿ ಒಂದು ಹಾಫ್ ಇಂಚ್ ಹೆಚ್ಚಿಸ್ಕೊಳ್ಳೋಣ, ಯಾಕಂದರೆ ಇಲ್ಲಿ ಕಡಿಮೆ ಇದೆಯಲ್ವ, ಹಂಗಾಗಿ ನಾವು ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತೆಗೆದುಕೊಂಡಿದ್ದೀವಿ. ಇಲ್ಲಿಂದ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ, ಅದು ಕೂಡ ಒಂದು ಕಾಲ್ಗೆ ಇರುತ್ತೆ. ಈ ಥರ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಸ್ವಲ್ಪ ಒಂದು ಪಾಯಿಂಟ್ ಒಳಗಡೆ ಕಿಂತ ತೆಗೆದುಕೊಳ್ಳಿ, ಸಾಕಾಗುತ್ತೆ. ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್, ಏನು ಚೇಂಜಸ್ ಇರಲ್ಲ. ಇಲ್ಲಿ ಡಾಟ್ ಇಡಿರಿ, ಇಲ್ಲಿ ಒಂದು ಕಾಲು ಇಂಚು ಈ ಥರ ಕಟ್ ಮಾಡ್ಕೊಳ್ಳಿ. ಅಷ್ಟು ಬಿಟ್ಟರೆ ಏನೂ ಇಲ್ಲ ಬ್ಯಾಕಲ್ಲಿ. ಇದು ಬಂದು ಈ ಥರ ಬ್ಲೌಸ್ ಆಗಿರೋದ್ರಿಂದ ನೋಡಿ, ಇದು ಬ್ಲೌಸ್ ಪೀಸ್. ಬ್ಯಾಕಲ್ಲಿ ನಾನು ರೌಂಡನ್ನೇ ಕೊಡ್ತಾ ಇದ್ದೀನಿ. ಬ್ಯಾಕ್ ಡೀಪ್ ಬಂದು ಇವ್ರದ್ದು ಹತ್ತು ಇಂಚಿದೆ ಫ್ರೆಂಡ್ಸ್, ಹತ್ತು ಇಂಚು. ಹತ್ತು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಹತ್ತು ಇಂಚಿದಾಗ ಒಂದು ಎರಡು ಮುಕ್ಕಾಲು, ಇಲ್ಲಿ ಒಂದು ಮುಕ್ಕಾಲು ತೆಗೆದುಕೊಂಡಿದ್ದೀನಿ, ಇಲ್ಲಿ ಎರಡು ಮುಕ್ಕಾಲನ್ನು ತೆಗೆದುಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಬೇಡ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಷ್ಟೇ ಇರುತ್ತೆ ಬ್ಲೌಸ್ ಕಟಿಂಗ್. ಈಗ ಇದನ್ನು ಕಟ್ ಮಾಡೋಣ. ನೋಡಿ, ಕಟಿಂಗ್ ಮಾಡಾಯಿತು. ಶೇಪಿಂಗ್ ಬರುತ್ತೆ ಬ್ಯಾಕಲ್ಲಿ. ಇದನ್ನು ನೀವೇನಾದರೂ ಏನು ನಾವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೊಟ್ಕೊತೀವಿ, ಅದಕ್ಕೆ ಆರಾಮಾಗಿ ಕೊಟ್ಕೊಬೋದು. ತೋಳಿಗಾಯಿತು. ನಾವು ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ಈಗ ಫ್ರಂಟ್ ಪಾರ್ಟು, ಫ್ರಂಟ್ ಪಾರ್ಟ್ಗೆ ನೋಡಿ, ಇಲ್ಲಿ ಫ್ರಂಟ್ ಪಾರ್ಟಿಗೆ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಫಸ್ಟ್ ಬ್ಲೌಸ್ ಏನು ಅದು ನೀವೇ ಸ್ಟಿಚ್ ಮಾಡ್ತೀರಾ ಅಥವಾ ಬೇರೆ ಎಲ್ಲಾದರೂ ಸ್ಟಿಚ್ ಮಾಡಿಸ್ತೀರಾ, ಫಸ್ಟ್ನೇ ಬ್ಲೌಸು ಅಷ್ಟು ನೀಟಾಗಿ ಗೊತ್ತಾಗಲ್ಲ ಫ್ರೆಂಡ್ಸ್. ಏನು ನಾವು ತಪ್ಪು ಮಾಡಿದ್ದೀವಿ, ಎಲ್ಲಿ ತಪ್ಪು ಮಾಡಿದ್ದೀವಿ ಅದೇನು ಗೊತ್ತಾಗಲ್ಲ. ಆ ಸ್ಟಿಚ್ ಹೋದ್ಮೇಲೆ ಅದು ನೋಡಿಕೊಂಡೇ ನಾವು ಕರೆಕ್ಟ್ ಮಾಡ್ಕೊಳಕ್ಕಾಗೋದು. ಇದು ಅಷ್ಟೇನೆ, ಅವರು ಪರವಾಗಿಲ್ಲ ನೀವು ಚೆನ್ನಾಗೇ ಹೊಲ್ದಿದ್ದೀರಾ ಬೇರೆಯವ್ರಿಗಿಂತ, ಹಿಂದೆ ಕುಪ್ಪೆ ಬರ್ತಿಲ್ಲ ಅಂತ ಅಂದರು. ಅದೇ ಒಂದು ಖುಷಿ ವಿಷಯ. ಇದು ಎರಡನೇ ಬ್ಲೌಸ್, ಅಂದರೆ ಅವರು ಒಂದು ಹತ್ತು ಬ್ಲೌಸ್ ಕೊಟ್ಟಿದ್ದಾರಲ್ಲ, ಈಗ ಅದರೊಳಗೆ ತೋರಿಸ್ತಾ ಇದ್ದೀನಿ.
ಬ್ಲೌಸಿನ ಉದ್ದ ಹದಿನಾಲ್ಕು ಕಾಲು, ನಾನು ಪ್ಲಸ್ ಟೂ ಇಂಚಸ್. ಮತ್ತು ಅವ್ರದ್ದು ಬೆಡ್ ಪಟ್ಟಿ ಲೋಯರ್ ಚೆಸ್ಟ್ ಎಷ್ಟಿದೆ ಅಂತಂದರೆ ಹದಿಮೂರು ಕಾಲು, ಹದಿಮೂರು ಮುಕ್ಕಾಲು ಫ್ರೆಂಡ್ಸ್, ಹದಿಮೂರು ಮುಕ್ಕಾಲು. ಹದಿಮೂರು ಮುಕ್ಕಾಲ್ಗೆ ನಾವು ಇಟ್ಕೊಂಡು ಅದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ. ಟೋಟಲ್ಲಾಗಿ ಇಲ್ಲಿ ಸಿಕ್ಕಿದ್ದು ನೋಡಿ ಹದಿನಾಲ್ಕು ಮುಕ್ಕಾಲು, ಹದಿನೈದು ಮುಕ್ಕಾಲು, ಹದಿನಾರು ಮುಕ್ಕಾಲು. ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಸೇರ್ಕೊಬೇಕು. ಏನು ರೆಡಿ ಇರುತ್ತೆ ಹದಿಮೂರು ಮುಕ್ಕಾಲು ಅವ್ರದ್ದು ಲೋಯರ್ ಚೆಸ್ಟ್ ಇದೆ, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊತಾ ಇದ್ದೀನಿ ಅಂದರೆ ಕರೆಕ್ಟ್ ಆಗೋಕ್ಕೆ. ಅಲ್ಲಿಂದ ಪ್ಲಸ್ ಟೂ ಇಂಚಸ್ ನಾವು ಎಕ್ಸ್ಟ್ರಾ ಸೇರಿಸ್ಕೊತೀವಿ. ಅಂದರೆ ಬ್ಲೌಸ್ ಉದ್ದ ಏನಿದೆ ಅದಕ್ಕೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ಅದಕ್ಕೆ ಕರೆಕ್ಟಾಗಿ ಬರ್ತೈತೆ ನೋಡಿ. ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರುವರೆ ಆ ಥರ ತೆಗೆದುಕೊಂಡ್ರು ಸೇಮ್ ಬರುತ್ತೆ, ಈ ಥರ ತಗೊಂಡ್ರು ಸೇಮ್ ಬರುತ್ತೆ. ಎಷ್ಟು ಲೋಯರ್ ಚೆಸ್ಟ್ ಇರುತ್ತೋ ಅದಕ್ಕೆ ಮೂರು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ನಮ್ಮ ಅಳತೆ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಅಳತೆ ಬ್ಲೌಸಲ್ಲಿ ಬ್ಯಾಕಲ್ಲಿ ಏನಿರುತ್ತೆ ಅದಕ್ಕೆ ಪ್ಲಸ್ ಟೂ ಇಂಚಸ್ಸು ಅಥವಾ two and half inches extra ತೆಗೆದುಕೊಳ್ಳಿ, ಬ್ಲೌಸು ಸರಿ ಬರುತ್ತೆ. ಇಲ್ಲಿ ಫ್ರಂಟಲ್ಲಿ ನಾನು ಎರಡೂವರೆ ತಗೊತಾ ಇದ್ದೀನಿ. ಕಡಿಮೆ ದಯವಿಟ್ಟು ತೆಗೆದುಕೊಂಬೇಡಿ, ಟೈಟ್ ಆಗಿಬಿಟ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಮತ್ತು ಬ್ಯಾಕಲ್ಲಿ ಮೂರುವರೆ ತೆಗೆದುಕೊಂಡಿದ್ದೆ, ಇಲ್ಲೂ ಕೂಡ ಮೂರುವರೆ ತೆಗೆದುಕೊತಾ ಇದ್ದೀನಿ. ಇಲ್ಲೂ ಕೂಡ ಐದು ಮುಕ್ಕಾಲನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳಬೇಕು, ಇವ್ರಿಗೆ ಇದು ಚಿಕ್ಕ, ಹಂಗಾಗಿ ಬೇರೆ ಏನು ಎರಡು ಸ್ಟೆಪ್ ಕಟ್ ಮಾಡ್ತೀನಿ ಆ ಥರ ಮಾಡ್ಕೊತೀನಿ. ಒಂಬತ್ತುವರೆ ಇವ್ರದ್ದು ರೆಡಿ ಇರೋದು ಒಂಬತ್ತುವರೆ, ನಾನು ಹಾಫ್ ಇಂಚ್ ಸೇರಿಸ್ಕೊಂಡು ಹತ್ತು ಇಂಚ್ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಏನು ಶಾರ್ಟೇಜ್ ಬಂದಿದೆ ಅದಕ್ಕೆ ಬ್ಲೌಸ್ಗೆ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ಒಂದು ಪೀಸು ಪೀಸ್ ಇರೋದ್ರಿಂದ ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ಬೆಲ್ಟ್ ಪಟ್ಟಿ ಅವ್ರಿಗೆ ಚಿಕ್ಕದು ಬೇಕು ಅಂದರು, ದೊಡ್ಡದು ಬೇಡ ಅಂದರು, ಹಾಗಾಗಿ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಈ ಥರ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಡೀಪ್ ಬಂದು ಅವರು ಏಳುವರೆ ಕೇಳಿದ್ದಾರೆ, ಏಳುವರೆನೇ ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಬ್ರಾಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ರಾಡ್ ಬೇಕು ಅಂದರು ಮೂರು ಇಂಚನ್ನೇ ಇಟ್ಕೊತಾ ಇದ್ದೀನಿ. ಅವ್ರು ಕೇಳಿದ್ರು ಬ್ರಾಡು ಒಂದು ಸ್ವಲ್ಪ ನೀಟಾಗಿ ಯೂ ಥರ ಬರಲಿ ಅಂತ, ಹಂಗಾಗಿ ಒಂದು ಸ್ವಲ್ಪ ಶೇಪನ್ನು ಕೊಟ್ಟಿದ್ದೀನಿ. ಇಲ್ಲಿ ಇಲ್ಲಿ ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಬಿಟ್ಟು ನೀಟಾಗಿ ಏನು ಶೇಪ್ ಬರುತ್ತೋ ಅದನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಕೊಟ್ಕೊತಾ ಇದ್ದೀನಿ. ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಇವೆರಡರ ಮಧ್ಯೆ ನಾವು ಸೆಂಟರ್ಗೆ ಕರೆಕ್ಟಾಗಿ ತೆಗೆದುಕೊಂಡು ಇದು ಕೂಡ ಮೂರುವರೆ ಇಂಚು ಅಥವಾ ನಾಲ್ಕು ಇಂಚು ಅಷ್ಟೇ ಇರಲಿ, ನಾಲ್ಕು ಇಂಚು. ಈ ಕಡೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಈ ಕಡೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಬಂದು ಇವೆರಡರ ಮಧ್ಯೆ ಐವ ಐದೂವರೆ ಏನಿದೆ ಇವೆರಡರ ಮಧ್ಯೆ ಟೇಪ್ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ.
ಇದು ಡಾಟ್. ಇಲ್ಲಿಂದನೂ ಅಷ್ಟೇನೆ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತೆ ಮೂರು ಇಂಚ್ಗೆ. ಇವ್ರಿಗೊಂದು ಸ್ವಲ್ಪ ಹೇರ್ ಚೆಸ್ಟ್ ಇದೆ, ಹಂಗಾಗಿ ಮೂರು ಇಂಚ್ಗೆ ಮತ್ತೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಇದಿಲ್ಲ, ಹಿಂಗಾಗಿ ಒಂದು ಒಂದು ಹಾಫ್ ಇಂಚು ಮೇಲ್ಗಡೆಗೆ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಯಾವುದೇ ಬೇಡ, ಇಲ್ಲಿಷ್ಟು ಬೇಕು ಇವ್ರಿಗೆ. ಮತ್ತು ಇಲ್ಲಿನೇ ಇಲ್ಲಿ ನಾವು ಕಡಿಮೆ ಮಾಡ್ಕೊಂಡಾಗ ಇದು ಕಡಿಮೆ ಆಗುತ್ತೆ. ನಾವು ತರ್ಟಿ ಏಯ್ಟಿಗೆ ತಗೊಂಡಿದ್ದೀವಿ, ಅವ್ರಿಗೆ ಇಲ್ಲಿ ಬಂದು ತರ್ಟಿ ಸಿಕ್ಸ್ ಇರೋದು. ಇದು ಆಲ್ಮೋಸ್ಟ್ ಒಂದು ಇಂಚು ಹೋದಾಗ ಕಡಿಮೆ ಆಗುತ್ತೆ. ಮತ್ತು ಇಲ್ಲಿ ಹಾಫ್ ಇಂಚು ಇಲ್ಲಿ ಎಷ್ಟಿದೆಯೋ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಬಂದು ಫೋರ್ ಇಂಚಸ್ ಇದೆ, ಇಲ್ಲಿ ಬಂದು ಸ್ವಲ್ಪ ಮೇಲ್ಗಡೆಗೆ ಹೋಗಬೇಕು ನೋಡಿ, ಈ ಥರ ಹೋಗಬೇಕು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟ್ ಟೈಮೇ ಬ್ಲೌಸ್ ಯಾರಿಗೂ ಚೆನ್ನಾಗಿ ಬರೋಲ್ಲ, ಬೇಜಾರು ಯಾರೂ ಮಾಡ್ಕೊಬೇಡಿ. ಹೊಲ್ದೇನ ಸರಿ ಬರಲಿಲ್ಲ ಅಂತ ಆಗಿರ್ಬೋದು. ನಾನು ಬೆಡ್ ಪಟ್ಟಿ ಎರಡೂ ಕೂಡ ಫೋಲ್ಡ್ ಮಾಡಿಕೊಂಡು ಬೆಡ್ ಪಟ್ಟಿ ಎರಡು ಲೇಯರ್ ಏನು ಬೇಕಾಗಿತ್ತು ಅದು ಕಟ್ ಮಾಡಿಕೊಂಡೆ. ಇಲ್ಲಿ ನೋಡಿ ಕಟ್ ಮಾಡಿ ತೆಗಿತಾ ಇದ್ದೀನಿ ಹಾಫ್ ಇಂಚ್. ನೀವು ಅನ್ಕೊಬೋದು ಆರ್ಮೋಲ್ ತುಂಬ ಜಾಸ್ತಿ ಆಗ್ಬಿಡುತ್ತಲ್ವ ಅಂತ. ಖಂಡಿತ ಏನೂ ಆಗಲ್ಲ, ಆರ್ಮೋಲ್ ಜಾಸ್ತಿ ಎಲ್ಲ ಆಗಲ್ಲ, ಇನ್ನೂ ಕಡಿಮೆನೇ ಆಗುತ್ತೆ. ನಾವು ಒಂದು ಇಂಚಲ್ಲಿ ಕಡಿಮೆ ಮಾಡೋದ್ರಿಂದ ಕಡಿಮೆನೇ ಆಗುತ್ತೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇತ್ತು ಅಂದರೆ ಅದನ್ನು ನೀಟಾಗಿ ಒಂದು ಶೇಪ್ ಮಾಡ್ಕೊಳ್ಳಿ. ನೋಡಿ ಶೇಪ್ ಆಯಿತು. ಈಗ ನಾವು ಏನಾದರೂ ಹಂಗೆ ಕಟ್ ಮಾಡಿಕೊಂಡ್ರೆ ಎಲ್ ಶೇಪ್ ಥರ ಆಗ್ಬಿಡುತ್ತೆ. ಹಂಗಾಗಿ ಫ್ರಂಟಲ್ಲೂ ಕೂಡ ನಾನು ನೆಕ್ಕು ನೋಡ್ತಾ ಇರ್ಬೋದು, ದೊಡ್ಡದಾಗೆ ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ ಡಿಸೈನ್ ಯಾವುದೇ ಡಿಸೈನ್ ಇಲ್ಲ, ಬರೀ ರೌಂಡ್ ಶೇಪ್ ಅಷ್ಟೇನೆ. ಇದರಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲದಕ್ಕೂ ಕೂಡ ನಮಗೆ ಇದರೊಳಗೆ ಸಿಗುತ್ತೆ.
ನೋಡಿ, ಇದು ರಿಂಗ್ ಪಟ್ಟಿಗೆ. ಇವೆಲ್ಲ ಪೀಸ್ಗಳನ್ನಿಟ್ಟು ಕಟ್ ಮಾಡೋಣ. ತೋಳು ನೀಟಾಗಿ ಇಟ್ಕೊಂಡಿದ್ದೀನಿ, ಎರಡು ಲೇಯರ್ ಇಟ್ಕೊಂಡಿದ್ದೀನಿ. ಈಗ ಏನಿದೆ ಇದನ್ನು ಓಪನ್ ಮಾಡಿಬಿಟ್ಟು ಹಿಂಗೆ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಳ್ಳೋಣ. ಇದು ಸಾಕಾಗ್ತಾ ಇದೆ, ನೋಡ್ತಾ ಇರ್ಬೋದು. ನಾವು ಲೈನಿಂಗಿಗೂ ಮತ್ತು ಮೇನ್ ಬಟ್ಟೆಗೂ ಯಾವುದಕ್ಕೂ ಕೂಡ ನಾವು ಬಟ್ಟೆಯನ್ನು ಕೊಡೋಷ್ಟಿಲ್ಲ. ನೋಡಿ, ತೋಳು ರೆಡಿ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇದೇ ಥರ ಕಟಿಂಗ್ ಮಾಡಿ ಬ್ಲೌಸ್ ಚೆನ್ನಾಗೇ ಬರುತ್ತೆ. ಫಸ್ಟ್ ಕಟ್ ಮಾಡಿದಾಗ ಅಕಸ್ಮಾತ್ ಸರಿ ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಅದನ್ನು ನೆಕ್ಸ್ಟ್ ಬ್ಲೌಸಲ್ಲಿ ಸರಿ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.